ಎಲ್ರಿಗೂ ನಮಸ್ಕಾರ. Indradhanuhu Astro And Life Care ಗೆ ಸ್ವಾಗತ. ಎಷ್ಟೋ ಸಾರಿ ತಂದೆ ತಾಯಿಗಳು ತಮ್ಮ ಒಂದು ಹದಿಹರೆಯ ಮಕ್ಕಳ ಬಗ್ಗೆ ಹೇಳ್ತಾ ಇರ್ತಾರೆ, ಈ ಮಕ್ಕಳಿಗೆ ಯಾಕೋ ಗೊತ್ತಿಲ್ಲ, ಓದಿನಲ್ಲಿ ಆಸಕ್ತಿ ಇಲ್ಲ, ಅಥವಾ ಒಂದು ಜಾಬ್ ಮಾಡ್ಬೇಕಂದ್ರೆ ಅದರಲ್ಲಿನೂ ಆಸಕ್ತಿ ಇಲ್ಲ, ವಿವಾಹದಲ್ಲಿ ಆಸಕ್ತಿ ಇಲ್ಲ, ಜೀವನದಲ್ಲಿ ಯಾವುದ್ರಲ್ಲಿನೂ ಆಸಕ್ತಿ ಇಲ್ಲ ಅಂತಿದ್ದಾರೆ. ಎಷ್ಟೇ ಹೇಳಿದ್ರು ಸಹಿತ, ನಾವು ಎಷ್ಟೇ ಕನ್ವಿನ್ಸ್ ಮಾಡಿದ್ರು ಸಹಿತ, ಎಷ್ಟೇ ಸಪೋರ್ಟ್ ಕೊಟ್ಟರು ಸಹಿತ ಅವರು ಯಾವುದಕ್ಕೂ ರೆಡಿ ಆಗ್ತಾ ಇಲ್ಲ. ಇನ್ನು ಕೆಲವು ಸಾರಿ ತಮ್ಮ ಫ್ರೆಂಡ್ಸ್ ಬಗ್ಗೆ ಒಂದು ನಮ್ಮ ಯಂಗ್ಸ್ಟರ್ಸ್ ಅಥವಾ ಯಂಗರ್ ಜನ್ರೇಷನ್ ಹೇಳ್ತಾ ಇರತ್ತೆ, ನನ್ನ ನನ್ನ ಫ್ರೆಂಡು ಅಥವಾ ಅವಳು ಅಥವಾ ಅವನು ಏನಕ್ಕೂ ಆಸಕ್ತಿ ತೋರಿಸ್ತಾ ಇಲ್ಲ, ಜೀವನವೇ ಬೇಸರ ಆಗಿದೆ ಅಂತಿದ್ದಾರೆ. ಯಾವುದ್ರ ಬಗ್ಗೆನೂ ಸಹಿತವಾಗಿ ಅವರಿಗೆ ಇಷ್ಟನೂ ಇಲ್ಲ, ಒಂದು ಬಟ್ಟೆ ಹಾಕೊಳ್ಳೋದಕ್ಕೆ, ಊಟ ತಿಂಡಿಯಲ್ಲಿ ಅಥವಾ ಯಾವುದೇ ಕೆಲಸದಲ್ಲಿ ಏನು ಆಸಕ್ತಿ ಇಲ್ಲ, ಸುಮ್ಮನೆ ಕೂತಿರ್ತಾರೆ ಮನೆಯಲ್ಲಿ. ಒಂದಾ ಮೊಬೈಲ್ ನೋಡ್ತಾ ಇರ್ತಾರೆ, ಇಲ್ಲ ವಿಡಿಯೋ ಗೇಮ್ ಆಡ್ತಾ ಇರ್ತಾರೆ, ಟಿ ವಿ ನೋಡ್ತಿರ್ತಾರೆ, ಇಷ್ಟೇ, ಅಥವಾ ಅಲ್ಲಿ ಇಲ್ಲಿ ಊರ್ ತಿರುಗ್ತಾ ಇರ್ತಾರೆ. ಇನ್ನು ಕೆಲವರು ತಮ್ಮ ಬಗ್ಗೆನೇ ತಾವು ಹೇಳ್ಕೊಳ್ತಾರೆ, ಯಾಕೋ ಏನೋ ನನಗೆ ಜೀವನದಲ್ಲಿ ಬಹಳ ಬೇಜಾರಾಗ್ಬಿಟ್ಟಿದೆ, ಏನ್ ಮಾಡೋದ್ರಲ್ಲಿನೂ ಇಂಟ್ರೆಸ್ಟೇ ಇಲ್ಲ, ನನಗೆ ಲೈಫ್ ಅನ್ನೋದು ತುಂಬ ಬೋರ್ ಆಗ್ಬಿಟ್ಟಿದೆ ಅಂತ ಕೆಲವರು ಹೇಳ್ತಾ ಇರ್ತಾರೆ. ಹಾಗಾದ್ರೆ ಈ ಒಂದು ವಿಡಿಯೋ ಇವತ್ತಿನ ದಿವಸ ವಿಶೇಷವಾಗಿ ನಮ್ಮ ಒಂದು ಹದಿಹರೆಯ ಮಕ್ಕಳಿಗೆ ಅಥವಾ ಏನು ಯೂತ್ ಹೇಳ್ತೀವಿ, ಯಂಗ್ಸ್ಟರ್ಸ್ ಅಂತ ಹೇಳ್ತೀವಿ, ಯಂಗ್ ಜನ್ರೇಷನ್ ಅಂತ ಹೇಳ್ತೀವಿ, ಅವರಿಗೋಸ್ಕರ. ಅಂತಹ ಮಕ್ಕಳಿಗೆ ಏನಾದರೂ ಈ ಥರದ ತೊಂದರೆ ಆಗ್ತಿದ್ದಲ್ಲಿ ಅವರಿಗೆ ನಾವು ಸಪೋರ್ಟ್ ಮಾಡೋದಕ್ಕೆ, ಅವರಿಗೆ ಒಂದು ರೆಮಿಡಿಯಾಗಿ ಕೆಲವೊಂದಿಷ್ಟು ಐಡಿಯಾಗಳನ್ನ ಕೊಡೋದಕ್ಕೋಸ್ಕರ ಈ ಒಂದು ವಿಡಿಯೋ. ಬನ್ನಿ ಅಂಥವರಿಗೆ ಒಂದು ಈ ವಿಶೇಷ ಮಾಹಿತಿಯನ್ನು ನಾವು ತಲುಪಿಸೋಣ. ಹಾಗಾದ್ರೆ ಏನ್ ಮಾಡಬೇಕು? ಇದಕ್ಕೋಸ್ಕರ ಏನು ದೊಡ್ಡದ ಕೆಲಸವನ್ನ ಅಥವಾ ದೊಡ್ಡದಾದಂತಹ ಏನೋ ಕಷ್ಟಪಟ್ಟು ಬೆಟ್ಟವನ್ನ ಕಡಿಯೋ ಕೆಲಸ ಮಾಡಬೇಕಾಗಿಲ್ಲ. ಸಿಂಪಲ್ ಆಗಿ ಕಲರ್ ಮೂಲಕ ಇದಕ್ಕೆ ನಾವು ಪರಿಹಾರವನ್ನ ಸೂಚಿಸ್ಬೋದು ಅಥವಾ ಕಂಡ್ಕೋಬೋದು. ಇದಕ್ಕೋಸ್ಕರ ಬೇಕಾಗಿರೋದು dark blue colour sketch pen. ತಮ್ಮ ಹತ್ರ ಒಂದು dark blue colour sketch pen ಇದ್ರೆ ಸಾಕು. ಆ ಒಂದು ಸ್ಕೆಚ್ ಪೆನ್ನಲ್ಲಿ ಎರಡು ಕಿರುಬೆರಳು ಉಗುರಿನ ಕೆಳಗಡೆ ಯಾರಿಗೆ ಈ ಒಂದು ತೊಂದರೆ ಆಗಿರುತ್ತೆ, ಅದು ನಮ್ಮ ಫ್ರೆಂಡ್ಸೇ ಇರ್ಬೋದು, ಮನೆಯಲ್ಲೇ ಯಾರೇ ಇರ್ಬೋದು, ಅಕ್ಕಪಕ್ಕದವರೇ ಇರ್ಬೋದು, ಅವರಿಗೆ ಹಚ್ಕೊಂಡು ನೋಡಿ ಅಂತ ಹೇಳಿದ್ರೆ ಆಯಿತು. ಅವರಿಗೆ ಸ್ವಲ್ಪ ಕನ್ವಿನ್ಸ್ ಮಾಡಿ, ಸಪೋರ್ಟ್ ಮಾಡಿ. ಈ ಒಂದು ಕಿರುಬೆರಳು, ಎರಡು ಒಂದು ಕೈನ ಕಿರುಬೆರಳನ್ನ ಉಗುರಿನ ಕೆಳಗಡೆಗೆ ಆ ಒಂದು ಡಾರ್ಕ್ ಬ್ಲೂ ಕಲರ್ನ ಒಂದು ರೌಂಡಾಗಿ ಸ್ಟಿಕ್ ಮಾಡಿದ್ರೆ ಆಯಿತು, ಅಲ್ಲಿ ಹಚ್ಚಿದ್ರೆ ಆಯಿತು.
ಈ ರೀತಿ ಡಾರ್ಕ್ ಬ್ಲೂ ಕಲರ್ನ ಹಚ್ಚೋದ್ರಿಂದ ಏನಾಗುತ್ತೆ ಹಾಗಾದ್ರೆ? ಅದು ಚಲನೆಯನ್ನ ತಂದ್ಕೊಡುತ್ತೆ. ಡಾರ್ಕ್ ಬ್ಲೂ ಕಲರ್ನ ಗುಣ ಚಲನೆ. ಯಾವುದೇ ಕೆಲಸ ನಿಂತಿರ್ಲಿ ಅಥವಾ ಯಾವುದೇ ಕೆಲಸವನ್ನ ಮಾಡೋದಕ್ಕೆ ಉತ್ಸಾಹ ಇಲ್ಲದೆ ಇರಲಿ, ಅಲ್ಲಿ ಗಾಳಿಯ ಗುಣ ಏನು? ಬೀಸೋದು, ತೀವ್ರವಾಗಿ ಬೀಸೋದು. ಅದೇ ರೀತಿ ಹೇಳ್ತಾರಲ್ಲ, ವಾಯುಪುತ್ರ, ವಾಯುವಿನ ಸ್ಪೀಡಲ್ಲಿ ಹೋದ ಅಂತ ಹೇಳ್ತಾರೆ. ಅಂದ್ರೆ ಅದು ಎಲ್ಲಿ ಚಲನೆ ಇಲ್ವೋ ಅಲ್ಲಿ ಚಲನೆಯನ್ನ ತಂದ್ಕೊಡುತ್ತೆ. ಒಂದು ವೇಳೆ ಈ ರೀತಿ ಹಚ್ಚಿದ ನಂತರ ಆ ಅವರಿಗೆ ಸ್ವಲ್ಪ ಸಮಯದ ನಂತರ ಇಂಪ್ರೂವ್ ಆದ್ರು ಅಂತಂದ್ರೆ ನೆಕ್ಸ್ಟ್ ಅವರಿಗೆ ಮುಂದೆ ತಮ್ಮ ಜೀವನದ ಬಗ್ಗೆ ಫೋಕಸ್ ಮಾಡೋದಕ್ಕೆ, ಅಂದ್ರೆ ಒಂದು ದಾರಿಯಲ್ಲಿ ಸಾಗೋದಕ್ಕೆ ಈ ಒಂದು ಎರಡು ಕೈ, ಬಲಗೈ ಮತ್ತೆ ಎಡಗೈನ ಒಂದು ಮಧ್ಯದ ಬೆರಳು ಉಗುರಿನ ಕೆಳಗಡೆನೂ ಸಹಿತ ರೌಂಡ್ ಆಗಿ ರೆಡ್ ಕಲರ್ನ ಹಚ್ಚಬೇಕು. ಆದ್ರೆ ಡಾರ್ಕ್ ಬ್ಲೂ ಕಲರ್ನ ಹಚ್ಚಿ ಹಚ್ಚಿದ ಮೇಲೆ ಸ್ವಲ್ಪ ಸಮಯದ ನಂತರ ಅವರ ಒಂದು ಸ್ಥಿತಿಯನ್ನ ನೋಡಿ ನಾವು ಈ ಎರಡು ಬೆರಳಿಗೆ ಉಗುರಿನ ಕೆಳಗಡೆ ರೆಡ್ ಹಚ್ಬೋದು. ಇದರಿಂದ ಏನಾಗುತ್ತೆ ಅಂತಂದ್ರೆ ಅವ್ರಿಗೆ ಕೆಲವರಿಗೆ ಮೂರ್ನಾಲ್ಕು ದಿನದಲ್ಲೇನೆ ರಿಸಲ್ಟ್ ಬರ್ಬೋದು, ಕೆಲವರಿಗೆ ವಾರ ಆಗ್ಬೋದು, ಕೆಲವರಿಗೆ ತಿಂಗಳ ಆಗ್ಬೋದು. ಆದ್ರೆ ಈ ಒಂದು ರಿಸಲ್ಟ್ ಬಂದೇ ಬರುತ್ತೆ, ಅವರಲ್ಲಿ ಬದಲಾವಣೆ ಕಾಣಿಸ್ಕೊಳ್ಳೋದಕ್ಕೆ ಪ್ರಾರಂಭ ಆಗತ್ತೆ. ಈ ಒಂದು ವಯಸ್ಸು ಸಾಧನೆಯ ವಯಸ್ಸು, ಏನಾದರೂ ಸಾಧಿಸಿ ಜೀವನದಲ್ಲಿ ಇನ್ನೊಬ್ಬರಿಗೆ ಆಸರೆಯಾಗುವಂತಹ ಸಮಯ ಅಥವಾ ಸಪೋರ್ಟ್ ಮಾಡೋ ಸಮಯ, ಮೋಟಿವೇಟ್ ಮಾಡೋ ಸಮಯ. ಈಗ ಫ್ರೆಂಡ್ಸ್ ಇರ್ಬೋದು, ತಂದೆ ತಾಯಿಗಳಿರ್ಬೋದು, ಅಥವಾ ಯಾರೋ ನಮ್ಮ ಪಕ್ಕದ ಮನೆಯವರು ಇರ್ಬೋದು. ಆ ಒಂದು ಸಾಧನೆಯ ಸಮಯದಲ್ಲಿ ಏನೋ ಒಂದು ಆ ಎಲ್ರಿಗೂ ಆ ಒಂದು ವಯಸ್ಸು ಸಿಗಲ್ಲ. ಆ ಒಂದು ಸಮಯ ಕಳೆದು ಹೋದ್ರೆ, ಆ ಒಂದು ವಯಸ್ಸು ಕಳೆದೋದ್ರೆ ಮತ್ತೆ ಬರಲ್ಲ. ಅಂತ ಸಮಯದಲ್ಲಿ ಖಾಲಿ ಕುಳ್ತಿದ್ರೆ ಅಥವಾ ಏನೋ ಒಂದು ಮಾಡದೆ ಕುಳ್ತಿದ್ರೆ ನೋಡೋದಕ್ಕೆ ಏನಾಗ್ತಾ ಇರತ್ತೆ, ಕಷ್ಟ ಆಗ್ತಾ ಇರತ್ತೆ. ಅದಕ್ಕೆ ಅಂಥವರಿಗೆ ನಾವೊಂದು ಮೋಟಿವೇಟ್ ಮಾಡೋದ್ರ ಮೂಲಕ ಅಂಥವರು ಮತ್ತೆ ನೂರಾರು ಜನರಿಗೆ ಮೋಟಿವೇಟ್ ಮಾಡೋ ತರಹ ಸಪೋರ್ಟ್ ಮಾಡ್ದ ಹಾಗಾಗತ್ತೆ. ಅದಕ್ಕೆ ಆ ಅಂಥವರಿಗೆ ನಾವು ಈ ಎರಡು ಕಲರ್, ಡಾರ್ಕ್ ಬ್ಲೂ ಕಲರ್, ಸ್ವಲ್ಪ ಸಮಯದ ನಂತರ ರೆಡ್ ಕಲರ್ನ ನಾವು ಕೊಡ್ಬೋದು. ಈ ರೀತಿ ನಾವು ನಮ್ಮವರಿಗೆ ಸಪೋರ್ಟ್ ಮಾಡ್ಬೋದು. ಇದಾಗಿತ್ತು ಇವತ್ತಿನ ಒಂದು ಕಲರ್ ಬಗ್ಗೆ, ಚಲನೆಯ ಬಗ್ಗೆ, ಹಾಗೆ ನಮ್ಮ ಒಂದು ಯಂಗ್ಸ್ಟರ್ಸ್ ಬಗ್ಗೆ. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಹೀಗೆ ವಿಡಿಯೋನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ, ಲೈಕ್ ಮಾಡ್ತಾ ಇರಿ, ಬೆಲ್ ಬಟನ್ನ ಕ್ಲಿಕ್ ಮಾಡ್ತಾ ಇರಿ. ಹಲವಾರು ಮಾಹಿತಿಗಳುಳ್ಳಂತಹ ವಿಡಿಯೋ, ಒಂದೇ ಥರದ ಒಂದೇ ವಿಷಯದ ಮಾಹಿತಿ ಸಿಗಲ್ಲ, ಹಲವಾರು ವಿಷಯಗಳಿಗೆ ಸಂಬಂಧಪಟ್ಟಂತಹ ಹಲವಾರು ಸಮಸ್ಯೆಗಳಿಗೆ ಸಂಬಂಧಪಟ್ಟಂತಹ ಪರಿಹಾರ ಮಾಹಿತಿಗಳು ತಮಗೆ ಲಭ್ಯ ಆಗ್ತಾ ಇರುತ್ತೆ. ಹೀಗೆ ವೀಕ್ಷಿಸ್ತಾ ಇರಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.